So guys, welcome back with another videos and date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ. ಕಿಚ್ಚ ಸೂಪರ್,
ಇಲ್ಲಿವರೆಗೂ ಹೇಳಿದ್ದನ್ನ ಮಾಡ್ತಾ ಇದ್ದಂತ ಬಿಗ್ ಬಾಸ್ ಈ ವಾರ ಈ ಮುಖ್ಯ ದ್ವಾರ ಇಂದು ರಾತ್ರಿ ಯಾರಿಗಾಗಿ ತೆರೆದಿದೆ ಎಂದು ತಿಳಿದುಕೊಳ್ಳುವ ಸಮಯ.
ಎಲ್ಲ ಉಲ್ಟಾ.
ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳಿ ಸುಮ್ಮನಾಗಿದ್ಯಾ? ಬಿಗ್ ಬಾಸ್ ಇತಿಹಾಸದಲ್ಲೇ ಇದೊಂದು ಅಸಾಧಾರಣ ಸಂಗತಿಯಾಗಿರುವ ಕಾರಣ ನಡುವಾರದ ಎಲಿಮಿನೇಷನ್ ರದ್ದು ಮಾಡಲಾಗಿದೆ.
ಹೈ ಡ್ರಾಮಾ.
ಎಲ್ಲದನ್ನ ಈ ಸೀಸನ್ನ ಕೊನೆಯ ಪಂಚಾಯತಿಯಲ್ಲಿ ಮಾತಾಡೋಣ. ಇಂದು ರಾತ್ರಿ 9 ಗಂಟೆಗೆ.
ಆಗಲೇ ಕೊನೆಯ ಪಂಚಾಯತಿಗೆ ಬಂದ್ಬಿಟ್ವಲ್ಲ ಗುರು, ಯಪ್ಪ ಹೆಂಗೆ ಹೋಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಆಲ್ರೆಡಿ ಇನ್ನೊಂದು 10 ದಿನ 12 ದಿನ ಆದರೆ ಈ ತಿಂಗಳು ಮುಗ್ದೋಗುತ್ತೆ. ಫಾಸ್ಟಾಗಿ ಹೋಗ್ತಿದೆ ಅಪ್ಪ ಜೀವನ. ನಿಮಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಈ ಪ್ರೋಮೋ ನೋಡ್ರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಮಿಡ್ ವೀಕ್ ಎಲಿಮಿನೇಷನ್ ಕತೆನೇ ಮತ್ತೆ ರಿಪೀಟ್ ಇವತ್ತಾಗುತ್ತೆ ಅನ್ನೋಂಥದ್ದು. ಇದನ್ನು ಬಿಟ್ಟು ಬೇರೆ ಟಾಪಿಕ್ಗಳು ಕೂಡ ಇದೆ, ಆದರೆ ಅದನ್ನು ಇಲ್ಲಿ ಮೇನ್ ಹೈಲೈಟಾಗಿ ತೋರಿಸ್ತಾ ಇಲ್ಲ. ಎಲ್ಲ ಒಂದು ಕಡೆ ಧನು ಅಣ್ಣ ಇಲ್ಲಿ ಬಕ್ರ ಆದರು ಅಂತ ಅನ್ಸುತ್ತೆ, ಅವ್ರನ್ನ ಇಟ್ಕೊಂಡು ರುಬ್ಬೋದಾಗುತ್ತೆ ಅನ್ಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದೆಲ್ಲ ನೋಡ್ತಿರ್ಬೇಕಾದ್ರೆ ನನಗೆ ಪರ್ಸನ್ ಅನಿಸಿದ್ದು, ಓಕೆ ಇಲ್ಲಿ ಧನು ಅಣ್ಣನ ಕಳ್ಸೋಕೆ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ರೇನೋ ಅನ್ನೋ ರೀತಿ ಫೀಲ್ ಆಗ್ತಿರೋದು. ಏನು ಬೇಕಾದ್ರೂ ಆಗ್ಬೋದು, ನೋಡುವ ಓಕೆನಾ. ಆ್ಯಂಡ್ ನನಗೆ ಬೇಜಾರಾಗುವಂಥ ವಿಷಯ ಏನಪ್ಪ ಅಂದರೆ ಇಲ್ಲಿ ಬಿಗ್ ಬಾಸ್ ಅವರ ಡಿಸಿಷನ್ಗಳು, ಅವ್ರು ಇಂಟರ್ಫೇರ್ ಆಗಿದ್ದಂಥದ್ದು. ನಿಮಗೆಲ್ಲ ಗೊತ್ತಿರೋ ಹಾಗೆ ತುಂಬ ಕ್ಲಿಯರಾಗಿ ಈ ವಾರ ಎಲ್ಲರೂ ನಾಮಿನೇಟ್ ಮಾಡಿ ಒಂದು ಗೇಮ್ ಮಾಡಿಸ್ತಾರೆ. ಮಿಡ್ ವೀಕ್ ಎಲಿಮಿನೇಷನ್ ಆಚೆ ಬರೋದಕ್ಕೆ ವೋಟಿಂಗ್ ಲೈನಪ್ ಎಲ್ಲ ಓಪನ್ ಮಾಡಿಸ್ತಾರೆ. ಇದೆಲ್ಲ ಒಂದು ಕತೆ ಆದಮೇಲೆ ಒಬ್ಬನ ಸೇವ್ ಮಾಡ್ತಾರೆ ಗೆದ್ದಿದ್ದಕ್ಕೆ ಧನುವಣ್ಣ. ಸೊ ಧನುವಣ್ಣ ಸೇವ್ ಆದಮೇಲೆ ಇನ್ನು ಮಿಕ್ದವರೆಲ್ಲ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಹೋಗಬೇಕಾಗಿತ್ತು. ಬಟ್ ಇಲ್ಲಿ ಕಥೆಯಲ್ಲಿ ಟ್ವಿಸ್ಟು ಇಲ್ಲೇನಾಗುತ್ತಪ್ಪ ಅಂದರೆ ನೋ ಎಲಿಮಿನೇಷನ್ ವೀಕ್ ಅಂತ ಮಾಡ್ತಾರೆ. ಕಾರಣ ಏನಪ್ಪ ಅಂದರೆ ಧನುವಣ್ಣ ಚೀಟ್ ಮಾಡಿದಾರೆ ಅನ್ನೋ ಒಂದು ವಿಷಯಕ್ಕೆ. ಧನುವಣ್ಣ ಚೀಟ್ ಮಾಡಿದ್ನ ಕ್ಲಿಯರಾಗಿ ನೋಡಿದಂಥ ಬಿಗ್ ಬಾಸ್ ಅವರು ಅಲ್ಲೇ ಸ್ಟಾಪ್ ಮಾಡ್ಬೋದಿತ್ತು. ಹೇಗೆ ತ್ರಿವಿಕ್ರಮ್ ಅವ್ರು ಗೆದ್ದಾಗ ಅದನ್ನು ತಡೆದ್ರು, ಸೊ ಅದೇ ರೀತಿ ಇಲ್ಲೂ ಕೂಡ ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ಮಾಡಲಿಲ್ಲ, ಅದನ್ನು ಮುಂದೆ ತಗೊಂಡೋದ್ರು. ಆ್ಯಂಡ್ ಇವೆಲ್ಲ ಕತೆಗಳು ನೋಡ್ತಿರ್ಬೇಕಾದ್ರೆ ನಮಗೆ ಶಾಕ್ ಆಗ್ತದೆ, ಅಲ್ಲಿ ಯಾಕೆ ಹಿಂಗೆ ಇಲ್ಲಿ ಯಾಕೆ ಹಿಂಗೆ ಅಂತ. ಸೊ ಇದಕ್ಕೊಂದಿಷ್ಟು ಕತೆಗಳು ಯಾವ ಸತ್ಯ ಸುಳ್ಳು ಅಂತ ಗೊತ್ತಿಲ್ಲ, ಬಟ್ ಇದು ನಮಗೆ ಒಂಥರ ವಿಚಿತ್ರ ಅಂತ ಅನ್ಸೋದು ಸತ್ಯ ಓಕೆನಾ. ಇದಾದಮೇಲೆ ತಿರ್ಗಾ ಧನು ಅಣ್ಣವ್ರನ್ನ ನಾಮಿನೇಷನ್ಗೆ ತಗೊಬಂದ್ಬಿಟ್ಟು ಎಲ್ಲರಿಗೂ ವೋಟಿಂಗ್ ಏನಿರುತ್ತೆ ನಾಮಿನೇಟ್ ಅಂತ ಹೇಳಿದ್ರೆ ಮುಗ್ದೋಗಿತ್ತು. ತಿರ್ಗಿ ಏನು ಮಾಡ್ತಾರೆ, ಎಲ್ಲರನ್ನೂ ಕೂಡ ಒಂದು ನಾಮಿನೇಷನ್ ಪ್ರಕ್ರಿಯೆ ತಗೊಬರ್ತಾರೆ. ಆ್ಯಂಡ್ ಇಲ್ಲಿ ಒಂದಿಷ್ಟು ಕತೆ ಏನಂದರೆ 3 ಜನ ನಾಮಿನೇಟ್ ಮಾಡಬೇಕಾಗತ್ತೆ. ಅದರಲ್ಲೂ ಕೂಡ ತ್ರಿವಿಕ್ರಮ್ ಸೇವ್ ಆಗ್ತಾರೆ. ಆ್ಯಂಡ್ ಅವ್ರಿಗೆ ಒಂದು ಓಟ್ ಕೂಡ ಬಂದಿರುತ್ತೆ, ಆ ಒಂದು ಓಟ್ ಯಾಕೆ ಕನ್ಸಿಡರ್ ಮಾಡಲಿ ಅನ್ನೋದು ಕೂಡ ಬರುತ್ತೆ. ಸೊ ಈ ಬಿಗ್ ಬಾಸ್ ಯಾಕೆ ಈ ಥರ ಮಾಡ್ರು ಈ ಫೈನಲ್ ವಾರದಲ್ಲಿ ಅಂತ ಅರ್ಥ ಆಗ್ತಿಲ್ಲ. ಈಗ ತಮ್ಮ ಫೇವ್ರೇಟ್ ಸ್ಪರ್ಧಿಗಳು ಅಂದರೆ ತ್ರಿವಿಕ್ರಮ್ ಫೇವ್ರೇಟ್ ಸ್ಪರ್ಧಿಗಳಿಗೆ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ, ಏ ಬಿಡು ಫೈನಲ್ ವೀಕ್ ಕೊಟ್ಟೋದ್ರು ಅಂತ. ಬಟ್ ಆಪೋಸಿಟ್ ನೋಡೋರಿಗೆ ಎಲ್ಲ ಫೇವರ್ ಮಾಡೋ ಅನ್ನೋ ಫೀಲ್ ಬರುತ್ತೆ, ಒಂದು ಓಟಿಗೆ ಏನು ಬೆಲೆ ಇಲ್ವಾ ಅನ್ನೋದು ಕೂಡ ಬರುತ್ತೆ. ಇದಾದಮೇಲೆ ಇನ್ನೂ ಶಾಕಿಂಗ್ ಏನಪ್ಪ ಅಂದರೆ ಹನುಮಂತಣ್ಣ ಮೋಕ್ಷನ್ ಸೇವ್ ಮಾಡೋ ರೀತಿ ಮಾಡ್ತಾರೆ. ಮೋಕ್ಷನ್ ಸೇವ್ ಮಾಡಬೇಕು ಅನ್ನೋದು ಅವ್ರೇನು ಹೇಳಿ ಕಳಿಸಿರಲ್ಲ, ಅದು ಬೇರೆ ವಿಷಯ. ಬಟ್ ಹನುಮಂತಣ್ಣಗೆ ಯಾಕೆ ಅಧಿಕಾರ ಕೊಟ್ಟರೆ, ಅದು ಫೈನಲ್ ವೀಕಲ್ಲಿ ಇಷ್ಟು ಸಲ ಕ್ಯಾಪ್ಟನ್ ಆದಾಗ ಕ್ಯಾಪ್ಟನ್ಗಳಿಗೆ ಸಿಗದಂತಿರೋ ಒಂದು ಅಧಿಕಾರ ನೀವು ಫೈನಲ್ ತಗೊಬರ್ತೀರ ಅಂದರೆ ಏನು ಅರ್ಥ? ಹನುಮಂತಣ್ಣ ಯಾರು ಬೇಕೋ ಸೆಲೆಕ್ಟ್ ಮಾಡ್ಬೋದಿತ್ತು. ಸೊ ಇವಾಗ ಅಲ್ಲಿ ಧನುವಣ್ಣನ ಟಾರ್ಗೆಟ್ ಮಾಡಿದ್ರು ಅನ್ನೋ ರೀತಿ ಅನಿಸಿದ್ರೆ, ಇಲ್ಲಿ ಹನುಮಂತಣ್ಣ ಧನುವಣ್ಣ ಸೇವ್ ಮಾಡ್ತಾರೆ ಅನ್ನೋ ರೀತಿ ಇತ್ತ, ಆ ರೀತಿ ಇದು ಇರೋಕ್ಕೋಸ್ಕರ ಅಥವಾ ಸೆಲೆಕ್ಟ್ ಮಾಡ್ಬೋದೇನೋ ಅಂದ್ಕೊಂಡು ಮಾಡಿದ್ರೆ ಅನ್ನೋ ರೀತಿ ಕೂಡ ಬರುತ್ತೆ. ಹೆಂಗೆ ಬೇಕಾದ್ರೂ ತೊಗೋಬೋದು ಗೈಸ್. ಅಂದರೆ ಬಿಗ್ ಬಾಸ್ ಯಾರಿಗೂ ಫೇವರ್ ಮಾಡ್ತಿದ್ದಾರೆ ಅಥವಾ ಇನ್ನೇನೋ ಇದು ಮಾಡ್ತಾರೆ ಅಂತಲೂ ಅಲ್ಲ, ನಾವು ಹೆಂಗೆ ತೊಗೋತೀವಿ ಹಂಗೆ ಹೋಗ್ತಾ ಇರುತ್ತೆ. ಬಟ್ ಇವ್ರು ಏನು ಮಾಡಿದ್ರು ಅದು ಚೆನ್ನಾಗಿಲ್ಲ ಅನ್ನೋದು ಮಾತ್ರ ಪಾಯಿಂಟ್. ಯಾವುದೇ ಸ್ಪರ್ಧೆಗಳಿಗೆ ರಿಲೇಟೆಡ್ ಇರೋದಿಲ್ಲ ವಿಷಯ, ಯಾಕಂದರೆ ಯಾರು ಹೆಂಗೆ ಡಿಸಿಷನ್ ತಗೋದ್ರು ಅಂತ ಗೊತ್ತಿಲ್ಲ ಅಲ್ವಾ. ಹಾಗಾಗಿ ಈಗ ಹನುಮಂತಣ್ಣ ಬೇರೆ ಹೆಸರು ತೊಗೊಂಡಿದ್ರೆ ಬೇರೆ ಕತೆಗಳೇ ಆಗ್ತಿತ್ತು.
ಸೊ ಇವಾಗ ಮೋಕ್ಷಿ ಮತ್ತು ತ್ರಿವಿಕ್ರಮ್ ಇವರು ಕೂಡ ಫೈನಲ್ ವೀಕಿಗೆ ಹೋಗಿದ್ದಾರೆ. ಹನುಮಂತನ ಕೂಡ ಫೈನಲ್ ವೀಕಲ್ಲಿದ್ದಾರೆ ಈಗ. ಸೊ ಇವೆಲ್ಲ ಒಂಥರ ವಿಚಿತ್ರ ಅನ್ಸುತ್ತೆ. ಇಲ್ಲಿ 5 ಜನ ಮಾತ್ರ ಇರುವಂಥದ್ದು ಇನ್ನು. ಸೊ ಇವಾಗ ಒಂದು ಕಾಂಪಿಟೇಷನ್ ಕಡಿಮೆ ಆಯಿತು ಅಂತ ಅನ್ಸುತ್ತೆ. ಇವರಿಬ್ಬರು ಆ್ಯಡ್ ಇದ್ದರೆ ತ್ರಿವಿಕ್ರಮ್ ಮತ್ತು ನಮ್ಮ ಮೋಕ್ಷಿತ್ ಅವ್ರು ಏನಿದೆ ಅವರು ಕೂಡ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರ್ತಿತ್ತು. ಸೊ ಸಖತ್ ಕ್ಯೂರಿಯಾಸಿಟಿ ಇರ್ತಿತ್ತು. ಇರೋ 5 ಜನ ಆದರೆ ಇಬ್ಬರು ಹೋಗಬೇಕು ಅಂದಾಗ ಎಲ್ಲ ಒಂಥರ ವಿಚಿತ್ರ ಅಂತ ಅನ್ಸುತ್ತೆ. ಓ ಬಿಡು ಗುರು, ಇವರು ಹೋದ್ರು ಆಡ್ತಾ ಇದೆ ಅಂತಲೂ ಬರ್ಬೋದು, ಅಥವಾ ಇವ್ರನ್ನ ಟಾರ್ಗೆಟ್ ಮಾಡುವಂತ ಕೂಡ ಅನ್ಸ್ಬೋದು. ಎಲ್ಲ ಕತೆಗಳನ್ನ ಕಟ್ಟೋ ರೀತಿ ಮಾಡ್ಕೊಂಡ್ರು ಬಿಗ್ ಬಾಸ್ ಅಂತ ಹೇಳ್ತೀನಿ. ಅವ್ರೇನೋ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಲ್ಲ, ಬಟ್ ಅವ್ರು ಮಾಡಿದಂಥದ್ದು ತುಂಬ ಕತೆಗಳನ್ನ ಕಟ್ಟೋಕೆ ತುಂಬ ದಾರಿ ಮಾಡ್ಕೊಡೋದು ಅಂತ ನನ್ನ ಅಭಿಪ್ರಾಯ. ಸೊ ಇಲ್ಲಿ ಬಕ್ಕರಾಗಿದ್ದು ಧನುವಣ್ಣ ಅಂತ ಅನ್ಸುತ್ತೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ನಿಮ್ಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಒಂದು ಬೇಜಾರು ಏನಪ್ಪ ಅಂದರೆ ಕಂಟೆಂಟ್ ಇಲ್ಲ ಬಿಗ್ ಬಾಸ್ ಮೇಲೆ. ಸೊ ಸೀರಿಯಲ್ ಥರ ಎಳಿತಾ ಇದ್ದಾರೆ, ಅದೊಂದು ಬೇಜಾರಾಗುತ್ತೆ. ಏನೇನು ಮಾಡ್ತಾರೋ ಹೆಂಗೋ ಮುಗಿಯೋಕ್ಕೆ ಬರ್ತಾಯಿದೆಯಲ್ಲ, ಮುಗಿಲಿ ಬನ್ನಿ. ಮತ್ತು ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.